ಸಿನಿಮಾ ಸಿನಿಮಾ ಆಗೋವರೆಗೂ ರಿಲೀಸ್ ಆಗುತ್ತೆ ಅಂತ ಹೇಳೋವರೆಗೂ ಒಂದು ಭಯ ಇರುತ್ತೆ ಕೊನೆವರೆಗೂ ಇದಾಗತ್ತಲ್ವ ನಾನು ಮನೆಯಲ್ಲಿ ತಾನೆ ಅಂತ ಎಲ್ಲೋ ಒಂದು ಕಡೆ ಭಯ ಇತ್ತು ನನಗೆ ಸ್ವಲ್ಪ ಸ್ಟ್ರಗಲ್ ಮಾಡ್ಕೊಂಡೇ ಬಂದೆ ಇಂಡಸ್ಟ್ರಿಗೆ ನನಗೆ ಯಾರೂ ಗಾಡ್ ಫಾದರ್ ಎಲ್ಲ ಅಥವಾ ಈ ಕಾಂಟ್ಯಾಕ್ಟ್ಸ್ ಏನೂ ಇರಲಿಲ್ಲ ಸೊ ಒಂದು ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ಸ್ ಮಾಡಿಕೊಂಡು ಫೀಚರ್ಸ್ ಮಾಡಿಕೊಂಡು ಕೋಟಿ ಸಿನಿಮಾ ಎಲ್ಲರನ್ನ ಆರಂಭಿಸಲು ತೆರೆ ಮೇಲೆ ಬರ್ತಾ ಇದೆ ನಾಳೆ ಕೋಟಿ ಸಿನಿಮಾದ ಕುರಿತಂತೆ ಮಾತನಾಡಲು ಇಂದು ನಮ್ಮೊಟ್ಟಿಗೆ ಕೋಟಿ ಸಿನಿಮಾದ ನಾಯಕಿ ಮೋಕ್ಷ ಕುಶಾಲ್ ಅವರು ನಮ್ಮೊಟ್ಟಿದ್ದಾರೆ ಬನ್ನಿ ಅವರೊಟ್ಟಿಗೆ ಸಿನಿಮಾ ಕುರಿತಂತೆ ಸಿನಿಮಾದಲ್ಲಿ ಅವರ ಸಿಟ್ ನಲ್ಲಿ ಮಾಡಿದಂತಹ ಎಂಜಾಯ್ ಎಲ್ಲಾದ್ರೂ ಮಾತಾಡಿಸ್ತಾ ಹೋಗ್ತೀನಿ ಅವರು ಕೂಡ ಹಂಚಿಕೊಳ್ತಾ ಹೋಗ್ತಾರೆ ಮೊಟ್ಟ ಮೊದಲ ಬಾರಿಗೆ ಡಾಲಿಯವರೊಟ್ಟಿಗೆ ಆಕ್ಟ್ ಮಾಡಲಿಕ್ಕೆ ಚಾನ್ಸ್ ಸಿಕ್ಕಿದೆ ಹೇಗೆ ಅನಿಸ್ತಾ ಇದೆ ಡ್ರೀಮ್ ಕಮ್ ಟ್ರೂ ಥರನೇ ಅನ್ನಿಸ್ತದೆ ಸೊ ಅದು ಅವ್ರನ್ನ ಟಿ ವಿಲಿ ತೆರೆನಲ್ಲಿ ನೋಡಿದ್ದೆ ಫೈನ್ಲಿ ಐ ಮೀನ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ದು ತುಂಬಾ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ ಅವ್ರನ್ನ ತುಂಬ ಕಲ್ತಿದ್ದೀನಿ ನಾನು ಸೊ ಆ್ಯಸ್ ಅನ್ ಆ್ಯಕ್ಟರ್ ನಾನು ಗ್ರೋ ಆಗಿದ್ದೀನಿ ಅಂತ ನನಗೆ ಆ್ಯಕ್ಟಿಂಗ್ ನಿಮ್ಮ ಕನಸು ಆ ಕನಸನ್ನ ಈಡೇರಿಸ್ಕೊಳ್ಳೋ ಅಂತ ಟೈಮ್ ಬಂತು ಕತೆ ಬಂತು ಡಾಲಿ ಅವರೇ ಹೀರೋ ಅಂತ ಅನ್ನಿಸಿದಾಗ ನಿಮ್ಗೆ ಹೇಗೆ ಅನ್ನಿಸ್ತದೆ ಸ್ಟೋರಿ ಹೇಗಾದರೂ ಸರ್ ಇರ್ಲಿಸ್ ನನಗೆ ಒಂದು ಆಫರ್ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಯಾವಾಗ್ರು ಕನಸು ಕಾಣ್ತಿದೆ ಬಟ್ ಈ ಸಿನಿಮಾ ಮೂಲಕ ನನಗೆ ಒಂದು ಒಳ್ಳೆ ಸ್ಟೋರಿ ಟ್ಯಾಲೆಂಟೆಡ್ ಆಕ್ಟರ್ ಅಂಡ್ ಪ್ಯಾಶನ್ ಡೈರೆಕ್ಟರ್ ಅಂಡ್ ಒಂದು ಪರ್ಫಾರ್ಮೆನ್ಸ್ ಓರಿ ಪಾತ್ರ ಸಿಕ್ಕಿದೆ ಸೊ ನನಗೆ ಬಂಪರ್ ಲಾಟ್ರಿ ಸಿಕ್ಕಷ್ಟೇ ಖುಷಿ ಆಗಿದೆ ಕೋಟಿ ಸಿಕ್ಕಷ್ಟೇ ಖುಷಿಯಾಗಿದೆ ಅಡ್ವರ್ಟೈಸ್ಮೆಂಟ್ ಗಳಲ್ಲಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಗಳಲ್ಲಿ ಇದ್ರಿ ಬೆಳ್ಳಿ ತೆರೆಗೆ ಕಾಣಿಸ್ಕೋಬೇಕು ಅಂತ ಗೊತ್ತಾಯಿತು ಆ ಗೊತ್ತಾಗಿದ್ದಂತಹ ಸಂದರ್ಭದಲ್ಲಿ ನಿಮ್ಮ ಫ್ಯಾಮಿಲಿ ರಿಯಾಕ್ಷನ್ ಆಗಿರ್ಬೋದು ನಿಮ್ಮ ರಿಯಾಕ್ಷನ್ ಆಗಿರ್ಬೋದು ಹೇಗಿತ್ತು ಖುಷಿ ಆಗುತ್ತೆ ನಾನು ಸ್ವಲ್ಪ ಸ್ಟ್ರಗಲ್ ಮಾಡ್ಕೊಂಡೇ ಬಂದೆ ಇಂಡಸ್ಟ್ರಿಗೆ ನನಗೆ ಯಾರು ಗಾಡ್ ಫಾದರ್ ಎಲ್ಲ ಅಥವಾ ಕಾಂಟ್ಯಾಕ್ಟ್ಸ್ ಏನು ಇರಲಿಲ್ಲ ಸೊ ಒಂದು ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ಸ್ ಮಾಡಿಕೊಂಡು ಫೀಚರ್ಸ್ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಇಂಥ ಒಂದು ದೊಡ್ಡ ಆಫರ್ ಸಿಕ್ಕಾಗ ಡೆಫ್ನಲ್ಲಿ ಜಾಸ್ತಿ ಖುಷಿ ಆಗುತ್ತೆ ಅದು ಹೇಗಂದ್ರೆ ಸಿನಿಮಾ ಸಿನಿಮಾ ಆಗೋವರೆಗೂ ರಿಲೀಸ್ ಆಗುತ್ತೆ ಅಂತ ಹೇಳೋವರೆಗೂ ಒಂದು ಭಯ ಇರುತ್ತೆ ಕೊನೆವರೆಗೂ ಇದು ಇದಾಗತ್ತಲ್ವ ನನ್ನ ಮನೇಲಿ ಎಲ್ಲ ತಾನೆ ಅಂತ ಎಲ್ಲ ಒಂದು ಕಡೆ ಭಯ ಇತ್ತು ನನಗೆ ಆ ರೀತಿ ಭಯ ಒಂದಾದ್ರೆ ನಾಳೆ ರಿಲೀಸ್ ಆಗುತ್ತೆ ಜನ ಹೇಗೆ ಹೋಗ್ತಾರೆ ಅನ್ನೋ ಭಯ ಇದ್ದೇ ಇರುತ್ತೆ ಕಾಮನ್ ಆಗಿ ಎಲ್ರಿಗೂ ಇದೆ ನಿಮ್ಗೆ ಇಷ್ಟು ಭಯ ಇದೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ ಬಟ್ ಆ ಭಯ ಜೊತೆ ಒಂದು ಖುಷಿ ಇದೆ ಖುಷಿ ಜೊತೆಗೆ ಒಂದು ಕಾನ್ಫಿಡೆನ್ಸ್ ಇದೆ ಒಳ್ಳೆ ಸಿನಿಮಾ ಡೆಫಿನೆಟ್ಲಿ ಸ್ಟ್ರಾಂಗ್ ಸ್ಟೋರಿ ಲೈನ್ ಇದೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಅಂತೂ ಜನರು ಡೆಫಿನೆಟ್ಲಿ ಇಷ್ಟಪಡ್ತಾರೆ ಒಂದು ಡಿಫ್ರೆಂಟ್ ಕ್ಲೈಮ್ಯಾಕ್ಸ್ ಮಾಡಿದ್ದೀವಿ ಸೊ ಆ ಒಂದು ಫೇತಿಂದ ಒಂದು ಭರವಸೆಯಿಂದ ನೋಡಿದ್ದೀವಿ ನಾಳೆ ರಿಲೀಸ್ ಆಗ್ತದೆ ಸಿಗಾಪಟ್ಟೆ ಡಾಲಿ ಅವರು ಒಂದು ಕಡೆ ಆದರೆ ಇನ್ನೊಂದು ಕಡೆ ಬಹುದೊಡ್ಡ ತಾರಾಗಣ ಈ ಸಿನಿಮಾದಲ್ಲಿದೆ ತಾರಾಮ್ಮ ಅವರು ಸೇರಿಸ್ತಂತೆ ಅವ್ರ ಜೊತೆ ಎಲ್ಲ ನಟಿಸಿದ್ದು ಹೇಗೆ ಅನ್ನಿಸ್ತು ಅದೇ ಸರ್ ನನಗೆ ಡಾಲಿ ಸಿನಿಮಾ ಮೀಟ್ ಹೇಗೆ ಅನ್ನಿಸ್ತು ಅದೇ ಥರ ತಾರಾಮ್ಮ ಟಿವಿಯಲ್ಲಿ ನೋಡುತ್ತೆ ಥಿಯೇಟ್ರಲ್ಲಿ ಸೊ ಅವ್ರ ಅವ್ರ ಜೊತೆಗೆ ಅವ್ರನ್ನ ಅವ್ರ ಜೊತೆಗೆ ನಂಗೆ ಜಸ್ಟ್ ಜಾಸ್ತಿ ಕಾಂಬಿನೇಷನ್ ಇರಲಿಲ್ಲ ಒಂದು ಒಂದು ಸೀನ್ ಏನೋ ಎತ್ತಿದ್ರು ಅಂಗ ಸೊ ಅವರು ಸಿನಿಮಾದಲ್ಲಿ ಹೇಗೆ ಪಾತ್ರ ಮಾಡ್ಕೊಂಡು ಬರ್ತಾರೆ ಕಾಮಿಡಿ ಮಾಡ್ತಾ ಅದೇ ಥರ ಅವ್ರು ಸ್ವತಃ ರಿಯಲ್ ಲೈಫಲ್ಲೂ ಹಾಗೆ ಇರ್ತಾರೆ ನಂಗೆ ಕಾಲ ಇಳಿದ್ರು ತುಂಬಾ ನಗ್ಸಿದ್ದಾರೆ ತುಂಬಾ ಒಳ್ಳೆ ಕಲಾವಿದ ಸೊ ಅವ್ರನ್ನ ನೋಡಿ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ ನಾನು ಅವ್ರನ್ನ ತಾರಮ್ಮ ತುಂಬ ಎಫರ್ಟ್ಲೆಸ್ ಅದು ಮಾಡಿ ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ ಅಥವಾ ಆ ಡೈಲಾಗ್ ಡೆಲಿವರಿ ಆ ಸ್ಕ್ರಿಪ್ಟ್ನ ಎಷ್ಟು ಬೇಗ ಅರ್ಥ ಮಾಡಿಕೊಡೋದು ಅದನ್ನಲ್ಲೇ ಸ್ಪಾಟ್ ಡೆಲಿವರಿ ಮಾಡೋದು ಐ ಥಿಂಕ್ ಪ್ರಾಕ್ಟೀಸ್ ಬರುತ್ತೆ ಅಂತ ನನಗೆ ಅನಿಸುತ್ತೆ ಸೊ ಎಷ್ಟು ಡೆಫಿನೆಟ್ಲಿ ಒಂದು ಕೇವಲ ಒಂದು ಸಿನಿಮಾ ಒಂದು ಸಿನಿಮಾಟಿಕ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನನಗೆ ಇದೊಂದು ಆ್ಯಸ್ ಎನ್ ಆ್ಯಕ್ಟರ್ ಒಂದು ವರ್ಕ್ಶಾಪ್ ಅದೊಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಜೊತೆ ಹೇಗೆ ಹೊಂದ್ಕೊಂಡ್ರೆ ಅಂತ ಅವ್ರು ಸೀರಿಯಲ್ ಇಂದ ಸಿನಿಮಾ ಬಂದಿದ್ದಾರೆ ಸಾಕಷ್ಟು ಸ್ಟ್ರಿಕ್ಟ್ ಆಗೋದು ಕೂಡ ಕೇಳಿದ್ದೀವಿ ಅವರು ಹೇಗೆ ನಿಮ್ಮ ಜೊತೆ ಇದ್ಬಿಡಿ ಅವ್ರೆಂಡ್ರು ಕೆಲಸ ಮಾಡಿದ್ದು ಹೇಗೆ ಅನ್ನಿಸ್ತು ಪರಮ್ ಸರ್ ಬಗ್ಗೆ ನಾನು ಥ್ರೂ ಬಿಗ್ ಬಾಸ್ ಗೊತ್ತಿತ್ತು ನನಗೆ ಬಾಸ್ ಅಂತ ಆ್ಯಂಡ್ ಅಫ್ಕೋರ್ಸ್ ಒಳ್ಳೆ ಒಳ್ಳೆ ಸೀರಿಯಲ್ ಹಿಟ್ ಸೀರಿಯಲ್ಸ್ ಕೊಟ್ಟಿದ್ದಾರೆ ಅಂತ ಗೊತ್ತಿತ್ತು ಬಟ್ ಸೀರಿಯಲ್ಗೂ ಸಿನಿಮಾಗೂ ತುಂಬಾ ಡಿಫ್ರೆನ್ಸ್ ಒಂದು ಕಡೆಯಲ್ಲೂ ಭಯ ಇತ್ತು ಹೇಗೆ ಫಸ್ಟ್ ಟೈಮ್ ಡೈರೆಕ್ಟರ್ಸ್ ಸ್ವಲ್ಪ ಭಯ ಇರುತ್ತೆ ಬಟ್ ಸರ್ ನನಗೆ ಎಕ್ಸ್ಪ್ಲೇನ್ ಸ್ಟೋರಿನ ಅವರು ಫುಲ್ ಫುಲ್ ಕ್ಲಾರಿಟಿ ವಿತ್ ಕ್ಲಾರಿಟಿ ಅವರು ಹೋಮ್ ವರ್ಕ್ ಮಾಡ್ಕೊಂಡು ಬಂದರೆ ಅಂತ ನನಗೆ ಗೊತ್ತಿತ್ತು ಲೈಕ್ ಗೊತ್ತಾಗ್ತಿತ್ತು ಆ್ಯಂಡ್ ಅವರಲ್ಲಿ ಆ ಒಂದು ಮ್ಯಾಡ್ ಪ್ಯಾಷನ್ ಇದೆ ಅಲ್ವಾ ಅದು ಕಾಣಿಸುತ್ತೆ ಅವ್ರ ಕಣ್ಣಲ್ಲೇ ಕಾಣಿಸುತ್ತೆ ನಾನು ತುಂಬಾ ಸತಿ ಹೇಳಿದ್ದೀನಿ ಅವರು ಆಲ್ರೆಡಿ ಒಂದು ರೀಲ್ ತ ಅವ್ರ ಮೈಂಡ್ ಅಲ್ಲಿ ಓಡಿಸ್ಬಿಟ್ಟಿದ್ದಾರೆ ಸಿನಿಮಾ ಶೂಟ್ ಆಗೋ ಮುಂಚೆನೇ ಸೊ ಆ ಒಂದು ಫೋರ್ಸಿಂಗ್ ನೇಚರ್ ಏನಿದೆ ಅಲ್ವಾ ಅದು ನನಗೆ ತುಂಬಾ ಇಂಪ್ರೆಸ್ ಆಯ್ತು ಅವರಲ್ಲಿ ಸೊ ಪರಮ್ ಸರ್ದು ನಂದು ಒಂದು ವಿಭಿನ್ನವಾದ ಒಂದು ರಿಲೇಶನ್ಶಿಪ್ ಇದೆ ಒಬ್ಬ ಟೀಚರ್ ಸ್ಟೂಡೆಂಟ್ ಅಂತಾನೆ ಹೇಳ್ಬೋದು ಸರ್ ನನ್ನ ನಗ್ಸಿದಾರೆ ಕಾಲ್ ಎಲ್ದಿದ್ದಾರೆ ಬೈದಿದ್ದಾರೆ ಅಳಿಸಿದ್ದಾರೆ ಅದೆಲ್ಲ ಮಾಡಿದಕ್ಕೆ ನಾವು ಅಷ್ಟು ಚೆನ್ನಾಗಿ ಔಟ್ಪುಟ್ ಬಂದಿದ್ಯಾ ಅಂತ ಅನ್ಸುತ್ತೆ ಒಂದು ಕಂಫರ್ಟ್ ಬಿಲ್ಡ್ ಆಗಿದೆ ಅಲ್ವಾ ಸೊ ಅದು ನನ್ನ ಕ್ಯಾರೆಕ್ಟರ್ ನೋಡಿದಾಗ ನನಗೆ ಅನ್ನಿಸ್ತು ಸರ್ ಅಷ್ಟು ಖುಷ್ ಮಾಡಿದಕ್ಕೆ ನನ್ನ ಬೆಸ್ಕೊಡಕ್ಕೆ ಸಾಧ್ಯ ಆಯಿತು ಚಿತ್ರ ಮ್ಯಾಮ್ ಅವರು ಕೋ ಡೈರೆಕ್ಟರು ಸಹ ತುಂಬಾ ನನಗೆ ಹೆಲ್ಪ್ ಮಾಡಿದ್ದಾರೆ ಗೈಡ್ ಮಾಡಿದ್ದಾರೆ ಸೊ ಲೈಕ್ ಒಂದು ಗ್ರೇಟ್ ಟೀಚರ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸೊ ಅಂಡರ್ ಕೆಲಸ ಮಾಡ್ತು ಸಿಕ್ಕಾಪಟ್ಟೆ ನನಗೆ ಐ ಆಮ್ ವೆರಿ ಗ್ರೇಟ್ಫುಲ್ ಪ್ರೀತಿ ರಿಲೇಶನ್ಶಿಪ್ ಹಣ ಯಾವ್ದಕ್ಕೆ ಹೆಚ್ಚು ಬೆಲೆ ಕೊಟ್ಟಿದೆ ಅಂತ ಕೋಟಿ ಅಂತ ಹೆಸರು ಇರೋದ್ರಿಂದ ಬೆಲೆ ಯಾವ್ದಕ್ಕೆ ಹೆಚ್ಚು ಕೊಟ್ಟಿದೆ ಅಂತ ಫ್ಯಾಮಿಲಿ ಮೇಲಿನ ಫ್ಯಾಮಿಲಿ ಮೇಲಿರೋ ಪ್ರೀತಿ ಅದಕ್ಕೆ ಜಾಸ್ತಿ ಮಹತ್ವ ಕೊಟ್ಟಿದ್ದಾರೆ ನಾವು ಒಬ್ಬ ಕಾಮನ್ ಮ್ಯಾನ್ ಸ್ಟ್ರಗಲ್ಸ್ ಏನಿರತ್ತಲ್ಲ ಅದು ನಮಗೆ ಡೇಲ್ ಡೇ ಟು ಡೇ ಲೈಫಲ್ಲಿ ಒಂದು ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಬೇಕು ಅವ್ರಿಗೆ ಹೊತ್ತು ಊಟ ಹಾಕಬೇಕು ಆಸೆಗಳಿರುತ್ತೆ ನೆರವೇರಿಸಬೇಕು ಅಂತೆಲ್ಲ ಇರುತ್ತೆ ತುಂಬಾನೇ ಚೆನ್ನಾಗಿ ತೋರಿಸ್ತಾರೆ ಕೋಟಿ ಆದ್ರೆ ನೀವು ಆ ಕೋಟಿಗೆ ಒಡ್ತಿ ಸಿಚುವೇಶನ್ ಹೇಗಿತ್ತು ಆ ರೊಮ್ಯಾನ್ಸ್ ಇಲ್ಲ ಎಲ್ಲೋ ಕೇರ್ ಆಗಿರ್ಬೋದು ಆ ಸಿಚುವೇಶನ್ ಎಲ್ಲ ಹೇಗ ನಾನು ಆಕ್ಟ್ ಮಾಡ್ತಿರ್ಬೇಕಾದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ ಬಟ್ ನನ್ನ ಸಿನಿಮಾ ನೋಡಿದಾಗ ತುಂಬಾನೇ ಕ್ಯೂಟ್ ಆಗಿ ಬಂದಿದೆ ನಮ್ಮ ಕೆಮಿಸ್ಟ್ರಿ ನನ್ ಸಿಕ್ಕಾಪಟ್ಟೆ ಎಲ್ಲರೂ ಯಾರ್ಯಾರು ಸೆಲೆಬ್ರಿಟೀಸ್ ಬಂದಿದ್ರು ಅವರೆಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ ಬಾಂಡ್ ಏನಿದೆ ಐ ಥಿಂಕ್ ಅವರು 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 ಎಷ್ಟು ಒಂಥರ ಫ್ರೆಂಡ್ಲಿ ಮನುಷ್ಯ ಅಂದರೆ ನನಗೆ ನಾನು ಫಸ್ಟ್ ಫಸ್ಟ್ ಟೈಮ್ ಅವ್ರನ್ನ ವರ್ಕ್ಶಾಪಲ್ಲಿ ಮೀಟ್ ಮಾಡಿದ್ದೆ ಆ ವರ್ಕ್ಶಾಪ್ ಟೈಮಲ್ಲೇ ಅವರೊಂದು ದೊಡ್ಡ ಸ್ಮೈಲಿ ಅಂತ ನನ್ನ ವೆಲ್ಕಮ್ ಮಾಡಿ ನನಗೆ ಒಂದು ಕಂಫರ್ಟಬಲ್ ರಿಲೇಷನ್ಶಿಪ್ ಇದೆ ಅವ್ರ ಜೊತೆಗೆ ಸೊ ಆ ಒಂದು ಆ ಒಂದು ಕಂಫರ್ಟ್ ಬಿಲ್ಡ್ ಆಗಿದ್ದಕ್ಕೆ ಐ ಥಿಂಕ್ ಸಿನಿಮಾದಲ್ಲಿ ನಾನು ಅಷ್ಟು ಚೆನ್ನಾಗಿ ಅನ್ನೋ ಕಾಂಬಿನೇಷನ್ ಬಂದಿದ್ದೆ ವಾಸುಕಿ ವೈಭವ್ ಅವ್ರದ್ದು ಡಿರೆಕ್ಷನ್ ಮ್ಯೂಸಿಕ್ ಡಿರೆಕ್ಷನ್ ಇದೆ ಅದು ಹೇಗೆ ಅನ್ನಿಸ್ತು ನಿಮಗೆ ನೀವು ಮ್ಯೂಸಿಕ್ಗಳಲ್ಲಿ ಆ್ಯಕ್ಟ್ ಮಾಡೋಂಥ ಸೀನ್ಗಳು ಹೆಚ್ಚಿರುತ್ತೆ ಮ್ಯೂಸಿಕಲ್ ಹೀರೋ ಹೀರೋಯಿನ್ ಆಲ್ಮೋಸ್ಟ್ ಇರ್ತಾರೆ ವಾಸುಕಿ ವೈಭವ್ರು ಧ್ವನಿ ಆಗಿರ್ಬೋದು ಅವ್ರ ಡಿರೆಕ್ಷನ್ ಆಗಿರ್ಬೋದು ನನ್ನ ಅದ್ಭುತವಾಗಿಬ್ರೆಟ್ ಸಿನ್ಮಾದ ಮೇನ್ ಹೈಲೈಟ್ ಇಸ್ ನಮ್ಮ ಮ್ಯೂಸಿಕ್ ಆಲ್ಬಮ್ ಆಲ್ಸೋ ಕ್ಲೈಮ್ಯಾಕ್ಸ್ ಬಟ್ ಮ್ಯೂಸಿಕ್ ಸಿಕ್ಕಾಪಟ್ಟೆ ಚೆನ್ನಾಗಿ ಒಂದಕ್ಕಿಂತ ಒಂದು ಸಾಂಗ್ಸ್ ಅಷ್ಟು ಚೆನ್ನಾಗಿ ಒಂದ್ಸತಿ ಕೇಳಿಸ್ಕೊಂಡ್ರೆ ಮತ್ತೆ ಕೇಳಿಸ್ಕೋಬೇಕು ಅಂತ ಅನ್ಸುತ್ತೆ ಇದು ನನ್ನ ಸಿನಿಮಾ ಅದಕ್ಕೆ ಅಂತ ಹೇಳ್ತಿಲ್ಲ ನಾನು ಫಸ್ಟ್ ಟೈಮ್ ನಾವು ಸಖೆ ಸಖೆ ಶೂಟ್ ಮಾಡ್ತಿದ್ವಿ ಅವಾಗ ಫಸ್ಟ್ ಟೈಮ್ ಕೇಳಿಸ್ಕೊಂಡೆ ಸಾಂಗ್ನ ಅವಾಗ ಒಂದೇ ಸತಿ ಕೇಳಿಸ್ಕೊಂಡೆ ನಂಗೆ ಅದು ಲೈಕ್ ನನ್ನ ಮೈಂಡ್ ಪ್ಲೇ ಆಗ್ತಿತ್ತು ಸೊ ಒಂದು ಒಳ್ಳೆ ಸಾಂಗ್ ಮಾತ್ರ ಅಷ್ಟು ಪವರ್ ಇರೋದು ಸೊ ಆ ಒಂದು ಪವರ್ ನಮ್ಮ ಆಲ್ಬಮ್ ಅಲ್ಲಿ ಇದೆ ಅಂತ ನಾನು ಹೇಳ್ಬೋದು ಮೂವಿ ರಿಲೀಸ್ ಆದ್ಮೇಲೆ ರೀಲ್ಸ್ ಟ್ರೆಂಡ್ ಅಲ್ಲಿ ನಿಮ್ಮ ಸಾಂಗ್ಗಳು ಬರುತ್ತೆ ಅನ್ಸುತ್ತಾ ಆಲ್ರೆಡಿ ಟ್ರೆಂಡಿಂಗ್ ರೀ ನಮ್ಮ ಸಖೆ ಸಖೆ ಎಷ್ಟು ಜನ ರೀಲ್ಸ್ ಮಾಡಿದ್ದಾರೆ ಗೊತ್ತಾ ಸೊ ನೋಡ್ಬಿಟ್ಟು ಖುಷಿ ಆಗುತ್ತೆ ಎಸ್ ಐ ಮೀನ್ ಖುಷಿ ಆಗುತ್ತೆ ಖುಷಿ ಆಗುತ್ತೆ ಅಂದರೆ ನನ್ನ ಸಾಂಗ್ ಡಾನ್ಸ್ ಮಾಡ್ತಿದ್ದಾರೆ ನಾವು ನಾವು ಯೂಶಲಿ ಸ್ಟಾರ್ಸ್ಗಳ ಸಾಂಗಾಗಿ ಡಾನ್ಸ್ ಮಾಡ್ಕೊಂಡು ಬಂದವರಪ್ಪ ಇವಾಗ ಮದುವೆ ಟೈಮ್ ಫ್ರೆಂಡ್ಸ್ ಜೊತೆ ನಾವು ಡಾನ್ಸ್ ಮಾಡ್ತೀವಿ ಸಿನಿಮಾ ಹಾಡ್ದಲ್ಲಿ ಸೊ ಇವಾಗ ನನ್ನ ಸಿನಿಮಾ ಹಾಡಿಗೆ ಜನರು ಡಾನ್ಸ್ ಮಾಡ್ತಿರೋದನ್ನು ನೋಡಿಬಿಟ್ಟು ನನಗೆ ಈಸಿ ಕ್ವೆನ್ಸ್ ತುಂಬಾ ಟಫ್ ಒಂದು ಕೋಟಿಗೆ ಎಷ್ಟು ಸೊನ್ನೆ ಸೊನ್ನೆ ಇರುತ್ತೆ ಏಳು ಎಸ್ ಪರ್ಸೆಂಟ್ ಇದು ನನಗೆ ಕೋಟಿ ಮನೋರಂಜನೆ ಗೊತ್ತಾಗಿದ್ದು ಸ್ಟೇಜ್ ಅಲ್ಲಿ ಯಾರೋ ಹೇಳಿದ್ರು ಅವಾಗ ನಾನು ಹೋದಲ್ಲ ನೂರು ಹತ್ತು ಮೂರು ಸಾವಿರ ಲಕ್ಷ ಆಮೇಲೆ ಹತ್ತು ಲಕ್ಷ ಆಮೇಲೆ ಕೋಟಿ ಒಂದು ಕೋಟಿಯಲ್ಲಿ ಒಂದು ರೂಪಾಯಿ ತೆಗೆದ್ರೆ ಎಷ್ಟು ಉಳಿಯುತ್ತೆ ನೈನ್ ಹಂಡ್ರೆಡ್ ನೈಂಟಿ ನೈನ್ ಕರೆಕ್ಟ್ ಆಗಿ ಹೇಳ್ತೇನೆ ಫಸ್ಟ್ ಅದ ಹೇಳ್ಬಿಡಿ ನಂಗೆ ಟೆನ್ಷನ್ ಓ ಎಸ್ ಎಸ್ ಅದ್ಬಿಡಿ ಅದು ಈಸಿ ಕಷ್ಟ ಬಿಡಿ ಕರೆಕ್ಟ್ ಆಗಿ ಹೇಳ್ತೇನೆ ಅಷ್ಟು ಶತಕೋಟಿ ಅಂದ್ರೆ ಎಷ್ಟು ಕೋಟಿ ಶತಕೋಟಿ ಶತ ಅಂದ್ರೆ ನೂರ್ ತಾನೆ ನೂರ್ ಕೋಟಿ ಇನ್ನೊಂದು ಲಾಸ್ಟ್ ಒಂದು ಕೋಟಿಯಲ್ಲಿ ಒಂದು ಸೊನ್ನೆ ತೆಗೆದ್ರೆ ಎಷ್ಟು ಉಳಿಯುತ್ತೆ Ten, ten then 3, 4, eh wait wait ten, 10 lakhs no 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 ah uh, 176 so. Uh, so 1 2 3 4 5 laksha is to laksha 10 ha ten, lak <laughs> <laughs> ten, <laughs> lakh ten, ten, 10 lakhs 10 lakh correct answer 10 lakhs uh. okay okay konedagi ಕೊನೆ ಕೃಷಿ ಕೋಟಿ ಸಿನಿಮಾನ ಯಾಕೆ ನೋಡಬೇಕು ಜನರು ಜನರಿಗೆ ನೋಡುವಂಥ ಜನರಿಗೆ ನೀವೇನು ಹೇಳ್ತೀರಾ ಸರ್ ಜನರು ಯಾವಾಗಲೂ ಒಂದು ಹೊಸ ಸಿನಿಮಾ ಬೇಕು ಹೊಸ ಸಿನಿಮಾ ಬೇಕು ಹೊಸ ಸ್ಟೋರಿ ಬೇಕು ಮಾಡಿದನೇ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾರೆ ಸೊ ತೊಗೊಳ್ಳಿ ಒಂದು ಹೊಸ ಸಿನಿಮಾ ಜೊತೆಗೆ ನಾವು ಬರ್ತಾ ಇದ್ದೀವಿ ಡೆಫಿನೆಟ್ಲಿ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸ್ಟೋರಿ ಯಾಕಂದರೆ ಪ್ರತಿಯೊಂದು ಎಲಿಮೆಂಟ್ಸ್ ಇದೆ ನಮ್ಮ ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಡ್ರಾಮಾ ಥ್ರಿಲ್ಲರ್ ಎಲಿಮೆಂಟ್ಸ್ ಆಗಲಿ ಲವ್ ಆಗಲಿ ಫೈಟ್ ಆಗಲಿ ಒಂದು ಮಾೂ ಹೌದು ಕಾಮನ್ ಮ್ಯಾನ್ ಸಿನ್ಮಾನೂ ಹೌದು ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ಎಸ್ಪೆಷಲಿ ಫ್ಯಾಮಿಲಿ ಬಾಂಡಿಯನ್ನು ಆ್ಯಂಡ್ ಕ್ಲೈಮ್ಯಾಕ್ಸ್ಗಾದರೂ ನೀವು ನೋಡಲೇಬೇಕು ಇದು ಒಂದು ಹೊಸ ಅಪ್ರೋಚ್ ಟ್ರೈ ಮಾಡಿದ್ವಿ ನಾವು ಕ್ಲೈಮ್ಯಾಕ್ಸಲ್ಲಿ ಅದಕ್ಕೆ ಆಲ್ಮೋಸ್ಟ್ ತ್ರೀ ಟು ಫೋರ್ ಅವರ್ಸ್ ಮೇಕಪ್ಪೇ ಹಿಡಿದಿತ್ತು ನಮಗೆ ಸೊ ಅಷ್ಟು ಒಂದು ಅದ್ಭುತವಾದ ಎಕ್ಸ್ಪೀರಿಯೆನ್ಸ್ ಜೊತೆಗೆ ಅಷ್ಟೇ ವಿಷುವಲ್ಲಿ ತುಂಬ ರಿಚ್ ಆಗಿ ಬಂದಿದೆ ನಮ್ಮ ಕ್ಲೈಮ್ಯಾಕ್ಸ್ ಸೊ ನಿಮ್ಮ ನಿಮ್ಮ ಒಂದು ನೂರು ರೂಪಾಯಿಗೆ ಮೋಸ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮನ್ನು ಸೇರಿ ನಮಗೆ ಕೋಟಿ ಬರುತ್ತೆ ಸೊ ಅದರಿಂದ ದಯವಿಟ್ಟು ಹೋಗಿ ಚಿತ್ರಮಂದಿರದಲ್ಲಿ ನಮ್ಮ ಸಿನಿಮಾನ ನೋಡಿ ನಾಳೆ ರಿಲೀಸ್ ಆಗ್ತಿದೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ತಂಡದ ಮೇಲೆ ಇನ್ಸಿಡ ನೋಡಿದ್ರಲ್ಲ ವೀಕ್ಷಕರೇ ಕೋಟಿ ಸಿನಿಮಾದ ನಾಯಕಿ ಕೋಟಿಗಾಗಿ ಆಶಿಸ್ತಾ ಇದ್ದಾರೆ ಆದರೆ ದುಡ್ಡಿಗಲ್ಲ ಕೋಟಿ ಮಂದಿಯ ಪ್ರೀತಿಗಾಗಿ ಆ ಪ್ರೀತಿಯನ್ನು ಕೊಟ್ಟು ಬೆಳ್ಳಿ ತೆರೆ ಮೇಲೆ ಅವರನ್ನು ಎಕ್ಸೆಪ್ಟ್ ಮಾಡಿಕೊಂಡು ಕೋಟಿ ಸಿನಿಮಾ ಕೂಡ ಎಷ್ಟು ಗಳಿಸುವಂತೆ ಸೇ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ನೋಡಿ